ಇವತ್ತು ನೀರು ಕುಡಿಬೇಕು ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷನೇ ಸರ್. ಹಿಂದುಳಿದ ವರ್ಗದಾಗಲಿ ದಲಿತರಾಗಲಿ ಎಲ್ಲನೂ ಸಾಮಾನ್ಯ ನೋಡಬೇಕು ಅಂದ್ರೆ ಒಬ್ಬ ನಾಯಕ ಅಂತಂದ್ರೆ ಸಿದ್ದರಾಮಯ್ಯ ಕಾರಣ ಸರ್. ಸಿದ್ದರಾಮಯ್ಯ ಮತ್ತು ಮಹದೇವಪ್ಪ ಅವರು ಜೋಡಿ ಎತ್ತಿದ್ದಾಗ ಮಲ್ಲಿಕಾರ್ಜುನ ಖರ್ಗೆ ಆಗಲಿ ರಾಹುಲ್ ಆಗಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಾದರೂ ಒಳ್ಳೇದೇ ಸರ್.
ನೋಡಿ, ಒಳ್ಳೆ.
BJP ರೈತರಿಗೆ ಏನು ಕೊಟ್ಟಿದೆ ಸರ್ ಕೊಡಗನ? ಸುನಿಲ್ ಬೋಸ್ ಅವರೇ ಬರೋ ಸರ್.
ಯಾಕೆ ಸುನಿಲ್ ಬೋಸ್ ಅವ್ರು ಬೇಕು?
ಈ ನಮ್ಮ ಕ್ಷೇತ್ರ ವರ್ಣ ಕ್ಷೇತ್ರ ಸೇರಿರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರೋದ್ರಿಂದ ನಮ್ಮ ಈ ವರ್ಣ ಕ್ಷೇತ್ರದಲ್ಲಿ ಮಾಡಿರೋಂಥ ಉಪಕಾರನ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಧ್ರುವನಾರಾಯಣ ಸಾಹೇಬರು ಇದ್ದಾಗ ನೀರು ತಕೊಂಡೋಗಿ ನಗರ ಗಂಟನ್ನು ತಕೊಂಡೋಗಿ ಒಳ ಯಥ ನೀರಾವರಿ ತಕೊಂಡೋಗಿ ಇವತ್ತು ನೀರು ಕುಡಿಬೇಕು ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷನೇ ಸರ್. ಇಡೀ ರೋಡೇ ಆಗಿರಲಿ, ನೀರಾವರಿ ಆಗಿರಲಿ, ಕೃಷಿ ಆಗಿರಲಿ, ಮತ್ತೆ ಹಿಂದುಳಿದ ವರ್ಗದಾಗಲಿ ದಲಿತರಾಗಲಿ SC ST ಆಗಿರಲಿ ಎಲ್ಲನೂ ಸಾಮಾನ್ಯ ನೋಡಬೇಕು ಅಂದ್ರೆ ಒಬ್ಬ ನಾಯಕ ಅಂತಂದ್ರೆ ಸಿದ್ದರಾಮಯ್ಯ ಕಾರಣ ಸರ್. ಅವ್ರು ಏನು ಹೇಳ್ತಾರೆ ವರ್ಣ ಕ್ಷೇತ್ರದಲ್ಲಿ ಸುನಿಲ್ ಬೋಸ್ ಅವ್ರಿಗೆ ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಗೆಲ್ತಾರೆ ಸರ್.
ಕಾಂಗ್ರೆಸ್ ಗೆಲ್ತಾರೆ. ಈಗ ಆಯ್ತು, ಟಿ ನರಸೀಪುರದಲ್ಲಿ MLA ಬಂದು ಮಹಾದೇವಪ್ಪ ಅವರು ಎಷ್ಟು ಮಟ್ಟಿಗೆ ಒಡನಾಟ ಚೆನ್ನಾಗಿದೆಯಲ್ಲ?
ಮಹದೇವಪ್ಪ ಅವರು ವರ್ನಾಟ ಅಂದ್ರೆ ಅವರು ನೀರು ಇದಾಗಿದ್ರಲ್ಲ ಸರ್, PW minister ಆಗಿದ್ರಲ್ಲ, ಆವಾಗ ಅವ್ರು ತಂದಿರೋ ಕೊಡುಗೆ ಇವತ್ತು ಸಾಹೇಬರು ಆವಾಗ ಮುಖ್ಯಮಂತ್ರಿ ಆಗಿದ್ರು. ವರ್ಣ ಮತ್ತು ಟಿ ನರಸೀಪುರ ಕ್ಷೇತ್ರ ತಂದಿರೋಂಥ ಮಾದರಿನ ಇನ್ನೂ ಪುರಸಭೆ ಮಾಡಿದ್ರು ಏನು ಸರ್. ಮತ್ತೆ ಇನ್ನೂ ಸುಮಾರು ಯೋಜನೆಗಳ ತಂದಿರೋದು ಮಹದೇವಪ್ಪ ಮತ್ತು ಸಿದ್ದರಾಮಯ್ಯ. ಅದು ಅರ್ಧ ನರಸೀಪುರ ಎರಡು ಭಾಗ ಆಗಿದೆ, ಅರ್ಧ ವರ್ಣಕ್ಕೂ ಸೇರಿದೆ, ಅರ್ಧ ಇವ್ರಿಗೂ ಸೇರಿದೆ, ಯಾರು ಮಹದೇವಪ್ಪ ಅವ್ರಿಗೂ ಸೇರಿದೆ. ಅದರಿಂದ ಜೋಡಿ ಎತ್ತಿದ್ದಾಗ ಸರ್ ಸಿದ್ದರಾಮಯ್ಯ ಮತ್ತು ಮಹದೇವಪ್ಪ ಅವರು ಜೋಡಿ ಎತ್ತಿದ್ದಾಗ ಅವ್ರ ಮಗನ್ನೂ ಗೆಲ್ಲಿಸ್ಬೇಕು.
ನೋಡಿ,
ಮತ್ತೆ ಇವತ್ತು ವಿಧಾನಸೌಧೆ ಆಗಲಿ, ಸ್ಟೇಷನ್ ಆಗಲಿ, ಪ್ರತಿಯೊಂದೇ ಆಗಲಿ ಮಾಡಿದವರು ಅವ್ರ ಮುಖ್ಯ ಒಂದು ಹಾಸ್ಪಿಟ್ಲೇ ಆಗಲಿ ಪ್ರತಿಯೊಂದನ್ನು ಸೌಲಭ್ಯ ಚೆನ್ನಾಗಿ ಮಾಡಿದೆ ಸರ್. ರೋಡೇ ಆಗಲಿ, ನಮ್ಮ ರೋಡು ಇಲ್ಲಿ ಆಗೇ ಇರಲಿಲ್ಲ, ಇವತ್ತು ಎಲ್ಲ ಭಾಗದಲ್ಲೂ ರೋಡು ಮತ್ತೊಂದು ಎಲ್ಲ ಅನುಕೂಲ ಚೆನ್ನಾಗಿದೆ ಸರ್.
ಚೆನ್ನಾಗಿ
ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಮತ್ತು ಕರೆಂಟ್ದು ಪ್ರತಿಯೊಂದು ತಲುಪಿದೆ ಸರ್.
ತಲುಪಿದೆ.
ಹ್ಞೂ, ತಲುಪಿದೆ.
ಇದನ್ನ ಕೊಟ್ಟಿರೋದ್ರಿಂದ ಎಲ್ಲ ಸೋಂಬೇರಿಗಳಾಗ್ಬಿಟ್ಟವ್ರೆ ಅಂತಾರಲ್ಲ, ಹೌದಾ?
ಯಾರು ಸರ್ ಸೋಂಬೇರಿ ಅಂತೆಲ್ಲ ಅವರು ಬಿಡುಗಡೆ ಮಾಡಿದ್ರು. ಸೋನಿಯಾ ಗಾಂಧಿ ಅವರೇ ಬಂದು ಬಿಡುಗಡೆ ಮಾಡಿದಾಗ ಸರ್ಕಾರದಿಂದ ಕೊಡ್ಬೇಕಂದ್ರೆ ಯಾಕೆ ಸೋಂಬೇರಿ ಆಗ್ತಾರೆ? ಅವ್ರು ಸೋಂಬೇರಿ ಆಗ್ಬೇಕು ಅವರು. ಇವು ನಮ್ಗೆ ಗೇಲಿಗೆ ಐತಿವಿ, ಕೃಷಿಗೆ ಹೋಯ್ತೀವಿ, ರಾಜಕೀಯಕ್ಕೆ ಹೋಯ್ತೀವಿ, ಫಂಕ್ಷನ್ಗೆ ಹೋಯ್ತೀವಿ. ನಗರ ಸೋಂಬೇರಿ ಆಗ್ಬಿಟ್ಟು ಎರ್ತಿ ಮಕ್ಕಳಿಗೆ ಬಿಟ್ಬಿಟ್ಟಿದಾರ. ಹಾಂ, ಹೇಳ್ದವರೇ ಸೋಂಬೇರಿಗಳಾಗಿರೋದು ಅಲ್ಲ ಸರ್. ಕಪ್ಪು ಹಣ ಎಲ್ಲಿಂದ ತಂದು ಕೊಟ್ರು? ಫ್ರೀ ಅಕೌಂಟ್ ಮಾಡ್ತೀವಿ ಅಂತಂದ್ರು 1 ರೂಪಾಯಿ ಇಲ್ಲ. ಗೊಬ್ಬರ ಎಷ್ಟಾಯ್ತು, ರೈಟ್ ಎಷ್ಟಾಯ್ತು ಸರ್, ಗ್ಯಾಸ್ ಎಷ್ಟಾಯ್ತು ಸರ್, ಏನೋ ಪೆಟ್ರೋಲ್ ಬೆಲೆ ಎಷ್ಟು ಇವಾಗ ಕಮ್ಮಿ ಮಾಡ್ರೆ 7 ವರ್ಷದಿಂದ ಪೆಟ್ರೋಲ್ ಬೆಲೆ ಎಷ್ಟಾಯ್ತು ಸರ್? ಇವತ್ತು ಪ್ರಜಾಪ್ರಭುತ್ವ ಯಾರು ಹಕ್ಕಿದೆ, ಯಾರು ಒಳಿತದೆ ಅವರು ಹಾಗೇ ಐತಾರೆ ಸರ್. ಮಲ್ಲಿಕಾರ್ಜುನ ಖರ್ಗೆ ಆಗಲಿ ರಾಹುಲ್ ಆಗಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಾದರೂ ಒಳ್ಳೇದೇ ಸರ್.
ಒಳ್ಳೆ.
BJP ರೈತರಿಗೆ ಏನು ಕೊಟ್ಟಿದೆ ಸರ್ ಕೊಡಗನ? ಅಕ್ಕಿಗೆನೇ ಕೊಡ್ನಿಲ್ವಲ್ಲ ರೈತರಿಗೆ? ದುಡ್ಡು ಕೊಡ್ತೀವಿ ಅಂದ್ರು ಸರ್ಕಾರದವರು ಅಕ್ಕಿನೇ ಕೊಡ್ನಿಲ್ವಲ್ಲ. ಹಾಂ, ಆದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಅಕ್ಕಿ ತಲೆಗ ಅಕ್ಕಿಗ ಕೊಡ್ತಾವ್ರ. ಯಾಕೆ ಸೋಂಬೇರಿ ಅದಾರು? ಅಕ್ಕಿ ಕೇಂದ್ರದಿಂದ ಎಲ್ಲ ರಾಜ್ಯಕ್ಕೂ ಕೊಡ್ತಾವ್ರ, ಇಡೀ ಎಷ್ಟು ರಾಜ್ಯ ಇದು ಎಲ್ಲಕ್ಕೂ ಕೊಡ್ತಾರೆ. ಯಾಕೆ ಕರ್ನಾಟಕ ಕೊಡ್ನಿಲ್ಲ? ಯಾಕೆ ಈಗ ಬರ ಪರಿಹಾರದ ಯಾಕೆ ಕೊಡ್ನಿಲ್ಲ? ಅಲ್ಲ ಸರ್, ಕೋರ್ಟ್ಗೆ ಹೋಗೋರಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೋರ್ಟ್ಗೆ ಹೋಗೋರಲ್ಲ, ಈಗ ಕೋರ್ಟ್ ನಡೀತದೆ, ಯಾಕೆ ಬರ ಪರಿಹಾರ ಕೊಡ್ನಿಲ್ಲ?
ಒಟ್ನಲ್ಲಿ ಇದೆಲ್ಲ ಪರಿಹಾರ ಆಗ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿನ್ನಸ್ವಾಮಿ ಸರ್.